ಇದು ಸ್ವಲ್ಪ ಕಾಣುತ್ತೆ, ಅದು ನಾನು ಬಂದ್ಮೇಲೆ ಚೆನ್ನಾಗಿ ಮಾಡಿದ್ದೀನಿ ಆನೆನ.
ಎರಡು ಕಣ್ಣು ಕಾಣಲ್ಲ, ಅದ್ರ ಮಾವುತ ಕಾವಾಡಿನೇ ಅದಕ್ಕೆ ಕಣ್ಣು ಅಂತಾನೆ ಹೇಳ್ಬೋದು. ಇದಕ್ಕೂ ಸುಮಾರು ಜನ ಮಾವುತರು, ಒಂದು 10-15 ಜನ ಮಾವುತರುಗಳೇ ಚೇಂಜ್ ಆಗಿರ್ಬೋದು ಈ ಆನೆಗೆ. ಇದಕ್ಕೆ ಒಂದ್ ಕಣ್ಣು ಸ್ವಲ್ಪ ಕಾಣಿಸುತ್ತೆ, ಸ್ವಲ್ಪ ಸ್ವಲ್ಪ, ಇನ್ನೊಂದ್ ಕಣ್ಣು ಕಾಣಲ್ಲ. ಮೊನ್ನೆ ಕೂಡ NR ಪುರ ಕಾರ್ಯಾಚರಣೆಯಲ್ಲಿ ಕೂಡ ಭಾಗವಹಿಸಿತ್ತು ಈ ಆನೆ. ಇದರ ದಂತಾನು ಸೂಪರ್ ಆಗಿದೆ. ಇದು ಕೂಡ ಕಾರ್ಯಾಚರಣೆಗೆ ಯೂಸ್ ಮಾಡ್ಕೋತಾರೆ. ಏನದು ಸೊಂಡ್ಲಿಂದ ಸೆನ್ಸ್ ಮಾಡಿ ಮುಟ್ ನೋಡಿ ಇದು ಅದ್ರ ಕೆಲಸಗಳು ಮಾಡುತ್ತೆ. ಹಾಗೆ ಇದು ನಮ್ಮ ಎಲ್ಲಾ ಕ್ಯಾಂಪ್ಗಿಂತ ಸೀನಿಯರ್ ಆನೆ ರಾಮ ಅಂತ. ಇದಕ್ಕೆ ಎರಡು ಕಣ್ಣು ಕಾಣಲ್ಲ. ಇದಕ್ಕೂ ಅದ್ರ ಮಾವುತ್ರನೇ ದಾರಿ ದೀಪ. ಇದ್ರ ದಂತಾನೆ ನೋಡ್ಬೋದು.
ಇದು ಸ್ವಲ್ಪ ಕಾಣುತ್ತೆ, ಅದು ನಾನು ಬಂದ್ಮೇಲೆ ಚೆನ್ನಾಗಿ ಮಾಡಿದ್ದೀನಿ ಆನೆನ.
ಹಾಗೆ ನೋಡಿ, ಇದು ಬಂದು ಲಕ್ಷ್ಮಣ ಅಂತ. ಇದು ಕೂಡ ಒಳ್ಳೆ ಕುಮ್ಕಿ ಆನೆ ಫ್ಯೂಚರ್ಗೆ. 35ರಿಂದ 40 ವರ್ಷದ ಒಳಗಡೆನೆ ಇದು.
ಒಳ್ಳೆ ಹೆಂಗಾನೆ, ಕಾರ್ಯಾಚರಣೆಗೆಲ್ಲ ಬಳಸ್ಬೋದು ಇದನ್ನ.
ಓ ಹೆಂಗ್ ಆನೆ ಇದುವೆ. ಓ ಈಗ ಮೊನ್ನೆ NR ಪುರದಲ್ಲಿ ನಡೆದಿರೋ ಕಾರ್ಯಾಚರಣೆಯಲ್ಲಿ ಸಖತ್ತಾಗೆ ಭಾಗವಹಿಸೈತೆ. ಆಮೇಲೆ ಬಂಡೀಪುರಕ್ಕೆ ಚಿಕ್ಕಮಗಳೂರು,
NR ಪುರದಲ್ಲಿ ನಡೆದಿರೋ ಕಾರ್ಯಾಚರಣೆಯಲ್ಲಿ ಎರಡು ಆನೆನೂ ಭಾಗವಹಿಸಿದ್ವಾ?
ಇದು ಲಕ್ಷ್ಮಣ ಮತ್ತು ಈಶ್ವರ ಎರಡೂ ಭಾಗವಹಿಸಿತ್ತು. ಲಕ್ಷ್ಮಣ ಬಂದು ನಮ್ಮ ಬಂಡೀಪುರ್ಗೆ ಏನು ರಿಲೋಕೇಟ್ ಮಾಡ್ತಾರೆ ಕಾಡಾನೆನ, ಇದೇ ಹೋಗಿ ಬಿಟ್ಟು ಬಂದಿದ್ದು. ಇದು ಕೂಡ ಫ್ಯೂಚರ್ಗೆ ಒಂದು ಒಳ್ಳೆ ಕುಮ್ಕಿ ಆನೆ. ಇದೆಲ್ಲ ಅಸೆಟ್ ಅನ್ಬೋದು ನಮ್ಮ Karnataka ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ನಮ್ಮ ಆನೆಗಳು. ಇಲ್ಲಿಗೆ ಯಾವಾಗ Harangi Camp ಆಯಿತು, ಇಲ್ಲಿಗೆ ಶಿಫ್ಟ್ ಆಗಿದೆ. ಇದಕ್ಕೂ ಸುಮಾರು ಜನ ಮಾವುತರು, ಒಂದು 10-15 ಜನ ಮಾವುತರುಗಳೇ ಚೇಂಜ್ ಆಗಿರ್ಬೋದು ಈ ಆನೆಗೆ. ಅದ್ರ ದಂತಾನೇ ನೋಡಿ, ಒಂದು 4ರಿಂದ 4.5 ಅಡಿ ಬರುತ್ತೆ. ಎರಡು ಕಣ್ಣು ಕಾಣಲ್ಲ, ಅದ್ರ ಮಾವುತ ಕಾವಾಡಿನೇ ಅದಕ್ಕೆ ಕಣ್ಣು ಅಂತಾನೆ ಹೇಳ್ಬೋದು.
ಏಕದಂತಂಗೆ ಹಂಗಂದ್ರೆ ಒಂದು ದಂತನೂ ಇಲ್ಲ ಮತ್ತೆ ಕಣ್ಣು ಕಾಣಿಸಲ್ಲ ನಿಮ್ಮ ಪ್ರಕಾರ
ಹೌದೌದು, ಏಕದಂತ ಅಲ್ಲ ರಾಮಂಗೆ.
ರಾಮಂಗೆ.
ಹಾಂ, ಏಕದಂತ ಪಕ್ಕದಲ್ಲಿದೆ, ಅದ್ರ ಬಗ್ಗೆ ಮಾತಾಡೋಣ. ಇದು ರಾಮನ್ಗೆ ಎರಡು ಕಣ್ಣು ಕಾಣಲ್ಲ, ಅದ್ರ ಮಾವುತರು ಕಾವಾಡಿ.
ನಾನು ಇದಕ್ಕೆ ಒಂದೇ ದಂತ ಇತ್ತಲ್ಲ, ಅದಕ್ಕೆ ಇದೇ ಏಕದಂತ ಅಂತ ಅನ್ಕೊಬಿಟ್ಟೆ.
ಆಮೇಲೆ ಅದು ಇಲ್ಲ ಇಲ್ಲ, ಇದು ರಾಮ ಅಂದರೆ ಇದು ಅದ್ರ ಸ್ಮೆಲ್ ಏನಿದೆ ಅದು ಸ್ಮೆಲ್ ಮಾಡಿ ಅದು ಫುಡ್ ಏನಿದೆ ಆಮೇಲೆ ಏನಿದೆ ಟಚ್ ಮಾಡಿ ನೆಲನ ತಿಳ್ಕೊಳ್ಳುತ್ತೆ.
ಇದು ರಾಮ. ಹಾಂ,
ಹಾಗೂ ಮಾವುತ ಕಾವಾಡಿ ಏನು ಸಿಗ್ನಲ್ ಕೊಡ್ತಾರೆ ಅದೇ ಅದಕ್ಕೆ ಕಣ್ಣು ಅಂತಲೇ ಹೇಳ್ಬೋದು. ಇದು ನಮ್ಮ ಹಳೆ ಆನೆ ಅಂದ್ರೇನು ತಪ್ಪಾಗಲ್ಲ. ಇದು ಸುಮಾರು ವರ್ಷದಿಂದ ಕ್ಯಾಂಪಲ್ಲಿದೆ. ದುಬಾರೆ ಕ್ಯಾಂಪ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೂ ಈ ಆನೆ ಇದೆ ಇದು ರಾಮ. ಅದು ಪಕ್ಕದ ಬಂದು ಏಕದಂತ ಅಂತ, ಅದು ಸಿಂಗಲ್ ಕೋರೆ ಆನೆ ಇದುವೇ.
ಹ್ಞೂ,
ಇದು ಅಭಿಮನ್ಯುಗಿಂತ ಮುಂಚೆ ಹಿಡ್ದಂಥ ಆನೆ ಇದು.
ಇದಕ್ಕೆ ಕಣ್ಣು ಕಾಣಿಸುತ್ತ ಬ್ರೋ?
ಇದಕ್ಕೆ ಒಂದು ಕಣ್ಣು ಸ್ವಲ್ಪ ಕಾಣಿಸುತ್ತೆ, ಸ್ವಲ್ಪ ಸ್ವಲ್ಪ, ಇನ್ನೊಂದು ಕಣ್ಣು ಕಾಣಲ್ಲ. ಇದಕ್ಕೂ ಅದ್ರ ಮಾವುತ ಕಾವಡಿನೇ ಕಣ್ಣು ಅಂತಾನೆ ಹೇಳ್ಬೋದು ಈ ಆನೆಗೂ.
ಕಣ್ಣಾಗೆ
ಬೋಟಿಂಗ್ ನೋಡಿ ಹೆಂಗ್ ಹೋಗ್ತಿದಾರೆ.
ನೋಡ್ಬೋದು ಅದ್ರ ಮಾವುತರು.
ಬ್ರೋ, ಕಣ್ಣು ಕಾಣದೇ ಇರೋ ಆನೆಗಳಿಗೂ ಮಾವುತರು ಅದನ್ನ ನೋಡ್ಕೋತಾರಲ್ಲ, ಅದಕ್ಕೆ ನೀವೇನು ಹೇಳ್ತೀರಾ?
ಅದು ಗ್ರೇಟ್ ಅಂತಾನೆ ಹೇಳ್ಬೋದು. ಈಗ ಅಧಿಕಾರಿಗಳು ಯಾವ ಆನೆ ಕೊಟ್ಟರು ನೋಡ್ಕೊಳ್ಳೇಬೇಕು. ಈಗ ಹಂಗಂತ ಮನೇಲಿ ಸಾಕಿರೋರ್ಗೆ ಕಣ್ಣಿಲ್ಲ ಅಂತ ಬಿಟ್ಕೊಡೋಕ್ಕಾಗುತ್ತಾ? ಸಾಕ್ಲೇಬೇಕು.
ಈ ಲೆಜೆಂಡ್ರಿ ಆನೆಗಳೇನಿದೆ ಆ ಸಾಲ್ಗೆ ಸೇರುತ್ತೆ ನಮ್ಮ ಈಗ ನೋಡ್ತಾರ ನೀವು ವಿಕ್ರಮ ಆನೆ. ಇದು ಸುಮಾರು ವರ್ಷ ನಮ್ಮ ದಸರಾದಲ್ಲಿ ಕೂಡ ಕೆಲಸ ಮಾಡಿದೆ. ನಮ್ಮ ರಾಜರಿಗೆ ಇದು ಮತ್ತೆ ನಮ್ಮ ಗಜೇಂದ್ರ ಆನೆ ಅಂದ್ರೆ ತುಂಬಾ ಇಷ್ಟ. ಈಗ ಸುಮಾರು 62ರಿಂದ 63 ವರ್ಷ ಇದು ವಿಕ್ರಮ ಆನೆಗೆ. ಅದಕ್ಕೆ ಯಾವುದೇ ರೀತಿ ಕಾರ್ಯಾಚರಣೆ ಮಾಡ್ತಾ ಇಲ್ಲ, ಆರಾಮಾಗಿ ಕ್ಯಾಂಪಲ್ಲೇ ರೆಸ್ಟ್ ಮಾಡ್ತಾ ಇದ್ದಾರೆ ನಮ್ಮ ವಿಕ್ರಮ ಆನೆ. ಅದ್ರ ದಂತಗಳೇ ನೋಡ್ಬೋದು, ತೊಟ್ಲು ದಂತ. ಇದು ಕೂಡ ನಮ್ಮ ಏಕಲವ್ಯ ಏಕಲವ್ಯದ ಬೆನ್ನಿದೆ ಏನಿದೆ ಅದೇ ಥರ ಬೆನ್ನು ನೋಡಿ ಇದ್ರದ್ದು ಸೇಮು, ಒಂದು ಸ್ವಲ್ಪ ಗುಡ್ಡ ಥರ ಬರುತ್ತೆ. ಮೊನ್ನೆ ಕೂಡ NR ಪುರ ಕಾರ್ಯಾಚರಣೆಯಲ್ಲಿ ಕೂಡ ಭಾಗವಹಿಸಿತೀವಿ ಆನೆ. ಅಲ್ಲಿ ಏನು ಲೋಡಿಂಗ್ ಕೆಲಸ ಮಾಡ್ತು ಇದೇ ಆನೆ ಮಾಡಿದ್ದು ಈಶ್ವರ. ಹಾಗೂ 2019 ದಸರಾಲ್ಲಿ ಕೂಡ ನಮ್ಮ ಬಂದಿತ್ತು, ಭಾಗವಹಿಸಿತ್ತು 2019ರಲ್ಲಿ ಮೈಸೂರು ದಸರಾಗೆ. ಅಂದರೆ ಪ್ರೊಸೆಷನ್ಗೆ ಬರಲಿಲ್ಲ, ಏನು ಪ್ರಾಕ್ಟೀಸ್ ಏನಿರ್ತದೆ ಮರಳು ಮೂಟೆ ತಾಲೀಮು ಎಲ್ಲ ಅದು ಇದಕ್ಕೂ ಕೂಡ ನಡೀತು. ಮಾಮೂಲಿ ಆನೆ ನಡೆದಂಗೆ ಡೈಲಿ ತಾಲೀಮಲ್ಲಿ ಭಾಗಿಯಾಗಿ ಆಗಿತ್ತು ಈ ಆನೆ ಕೂಡ.
ಡೈಲಿ ತಾಲೀಮಲ್ಲಿ ಭಾಗಿಯಾಗಿತ್ತು.
ತುಂಬ ಚೆನ್ನಾಗಿರೋ ಆನೆ. ಆದರೆ ಏಜು 55 ವರ್ಷ ಅಂತಾರೆ, ಏನು ನಮಗೆ ಅಷ್ಟು ಇದೊಂದ್ಸಲ ಇನ್ನೂ ಕಮ್ಮಿ ಇದೆ ಅನಿಸುತ್ತೆ ನಮಗೆ. 55 ವರ್ಷದ ಥರ ಕಾಣಲ್ಲ ಇದು, ಚಿಕ್ಕ ಏಜ್ ಥರ. ನೋಡಿ ನಮ್ಮ ಹಾರಂಗಿ ಕರ್ಣ ಇದು. ಈ ಏಜ್ ಬಂದು ಸುಮಾರು 23ರಿಂದ ಒಂದು 26 ವರ್ಷದ ಒಳಗಡೆನೆ. ಇದು ಕೂಡ ಒಂದು ಒಳ್ಳೆ ಸೂಪರ್ ಆಗಿರೋ ಆನೆ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ನಮ್ಮ ಲಕ್ಷ್ಮಣ ಆನೆ ನೋಡೋದಿರೋ ದಂತಾನು ಸೂಪರ್ ಆಗಿದೆ. ಇದು ಕೂಡ ಕಾರ್ಯಾಚರಣೆಗೆ ಯೂಸ್ ಮಾಡ್ಕೋತಾರೆ. ಇದೆಲ್ಲ ಆನೆಗಳು ನಮ್ಮ ದುಬಾರೆ ಕ್ಯಾಂಪಲ್ಲಿ ಇದ್ದಿದ್ದು ಫಸ್ಟು. ಇಲ್ಲಿ ಹಾರಂಗಿ ಕ್ಯಾಂಪ್ ಆದಮೇಲೆ ಸುಮಾರು ಆನೆಗಳೆಲ್ಲ ಇಲ್ಲಿಗೆ ಶಿಫ್ಟ್ ಆಗಿದೆ. ನಮ್ಮ ಒಳ್ಳೆ ಫ್ಯೂಚರ್ ಒಳ್ಳೊಳ್ಳೆ ಆನೆಗಳಿದೆ. ನಮ್ಮ ದುಬಾರೆ ಕ್ಯಾಂಪ್ ಆಗಿರ್ಬೋದು, ಸಕ್ಕರೆ ಬೈಲು ಹಾಗೂ ಹಾರಂಗಿ, ಮತ್ತಿಗೂಡು ಎಲ್ಲ ಒಳ್ಳೆ ಕ್ಯಾಂಪಲ್ಲಿ ಆನೆಗಳಿದೆ ಕಾರ್ಯಾಚರಣೆ.